ನೋಡುಗ್ರೆ, ಹೊಸದಾಗಿ ಒಂದು ಭಾಷೆನ ಕಲಿಬೇಕಾದ್ರೆ ಬೈಗುಳಗಳನ್ನು ಮೊದಲು ಕಲಿತಾರೆ ಅನ್ನೋ ಮಾತಿದೆ. ಯಾರಾದರೂ ಅನ್ಯಾಯ ಮಾಡಿದ್ರೆ ಹಿಗ್ಗ ಮುಗ್ಗ ಬೈಯೋದು, ಹಿಡಿ ಹಿಡಿ Shapa ಹಾಕೋದನ್ನು ಈಗಲೂ ಕಾಣ್ತೀವಿ. ನರ್ಕಕ್ಕೆ ಹೋಗ್ತೀಯಾ, ಬಾಯಿಗೆ ಮಣ್ಣು ಹಾಕ, ಮನೆಗೆ ಬೆಂಕಿ ಬೀಳ, ಬಾಯಲ್ಲಿ ಹುಳು ಬೀಳ, ನೆಗೆದು ಬಿದ್ದೋಗ, ಇಂಥ ಒಂದಷ್ಟು ತೀವ್ರ ಶಾಪವಾಕ್ಯಗಳಿಂದ ಆರಂಭಿಸಿ ಅಶ್ಲೀಲತೆಯ ಪರಮಾವಧಿ ತನಕ ಪಿ ಎಚ್ ಡಿ ಮಾಡುವಷ್ಟು ತರಹೇವಾರಿ ಶಾಪವಾಕ್ಯಗಳಿವೆ. ಉತ್ತರ Karnataka ಕನ್ನಡದಲ್ಲಿ ಬೈಗುಳ ಇಲ್ಲದೆ ಮಾತೇ ಶುರುವಾಗಲ್ಲ. ಪ್ರೀತಿಗೂ ಅದೇ ಬೈಗುಳ, ದ್ವೇಷಕ್ಕೂ ಅದೇ ಬೈಗುಳ. ಹಾಗೇನೆ ಮಂಗಳೂರು ಕನ್ನಡದಲ್ಲಿ ನಿನ್ನ ಮಂಡೆ ಸರಿಯಿಲ್ಲ ಅನ್ನೋದೇ ದೊಡ್ಡ ಬೈಗುಳ. ಮಂಡ್ಯ, ಬೆಂಗಳೂರು ಪ್ರಾಂತದ ಶ್ರಮಿಕ ವರ್ಗದ ಕನ್ನಡದಲ್ಲೂ ಅಶ್ಲೀಲ ಬೈಗುಳಗಳು ಹೇರಳ. ಆದರೆ ಇಂಥ ಶಾಪವಾಕ್ಯಗಳನ್ನು ಶಾಸನಗಳಲ್ಲಿ ಕೆತ್ತಿಸ್ತಾ ಇದ್ರು, ಶಾಪವಾಕ್ಯಗಳಿಗೆ ಸಂಬಂಧಪಟ್ಟ ಚಿತ್ರಗಳನ್ನು ಕೆತ್ತಿಸ್ತಿದ್ರು ಅಂದರೆ ನಂಬ್ತೀರಾ? ನೋಡುಗ್ರೆ, ಈ ಬಗ್ಗೆ ಸಿಕ್ಕಿರೋ ವಿಚಿತ್ರ ಮಾಹಿತಿಗಳನ್ನು ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಅಶ್ಲೀಲ ಅಂದ್ಕೊಳ್ಳದೆ ಹೀಗೂ ಇತ್ತ ಅನ್ನೋ ಭಾವನೆಯಲ್ಲಿ ನೋಡಿ. ಅದಕ್ಕೂ ಮೊದಲು ನಿಮಗೆ ಗೊತ್ತಿರೋ ಅಂಥ ಒಂದಿಷ್ಟು ಬೈಗುಳಗಳನ್ನು, ಶಾಪವಾಕ್ಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಟಂಕಿಸಿ. ಈ ದೃಶ್ಯಾವಳಿ ಇಷ್ಟಪಡೋದಕ್ಕೆ ಹೆಬ್ಬೆರಳೆತ್ತಿದ ಚಿಹ್ನೆ ಒತ್ತಿ. Drishyakavya Kannada ಯೂಟ್ಯೂಬ್ ವಾಹಿನಿಯ ಚಂದಾದಾರ ಆಗಿಲ್ಲದೆ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಉಚಿತ ಚಂದಾದಾರರಾಗಿ. ಭಾಷೆ ಹಾಗೂ ಪರಂಪರೆಯ ಬೇರು ಹುಡ್ಕೊಂಡು ಅಲ್ದಾಡ್ತಿದ್ದ ದೃಶ್ಯಕಾವ್ಯ ತಂಡಕ್ಕೆ ಶಾಸನಗಳಲ್ಲಿ ಶಾಪವಾಕ್ಯಗಳು ಇರೋ ಬಗ್ಗೆ ಒಂದಿಷ್ಟು ಆಶ್ಚರ್ಯ, ಅತ್ಯಾಶ್ಚರ್ಯ ಅನ್ನುವಂತಹ ಮಾಹಿತಿ ಸಿಕ್ತು. ಇವನ್ನ ಶಾಪಾಶಯಗಳು ಅಂತಾರೆ. ಸಾವಿರಾರು ವರ್ಷಗಳಿಂದ ಇದನ್ನ ಯಾಕೆ ಕೆತ್ತಿಸಿದ್ರು? ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆತ್ತಿಸ್ತಿದ್ರು? ಏನೇನು ಶಾಪಾಶಯ ಉಂಟು? ಶಿಲ್ಪಕಲಾ ದೇಗುಲಗಳಲ್ಲಿ ಕಂಡುಬರುವ ಲೈಂಗಿಕ ಶಿಲ್ಪಗಳಿಗೂ ಶಾಪಾಶಯಗಳಿಗೂ ಸಾಮ್ಯತೆ ಉಂಟೆ ಅಂತೆಲ್ಲ ಪ್ರಶ್ನೆಗಳು ಹೇಳ್ತವೆ. ಶಾಸನಗಳಲ್ಲಿ ಶಾಪದ ಸಾಲುಗಳನ್ನು, ಅಶ್ಲೀಲ ಚಿತ್ರಗಳನ್ನು ಕೆತ್ತೋದರ ಹಿಂದಿನ ಉದ್ದೇಶ ಒಳ್ಳೆಯದೇ ಅಂದರೆ ನಂಬ್ತೀರಾ? ನಂಬಲೇಬೇಕು. ಶಾಸನಗಳಲ್ಲಿ ಇಂಥ ವಿಷಯಗಳನ್ನು ಕೆತ್ತೋದು ದೇವಸ್ಥಾನಗಳಿಗೆ ಹಾಗೂ ವೈಯಕ್ತಿಕವಾಗಿ ದಾನ ಪಡೆದ ಜಮೀನುಗಳು ಹಾಗೂ ಸ್ವತ್ತುಗಳನ್ನು ಇತರರು ಅತಿಕ್ರಮಿಸಬಾರದು, ಅಪಹರಿಸಬಾರದು ಅನ್ನೋ ಉದ್ದೇಶದಿಂದ ಅಂತೆ. ರೌರವ ನರಕಕ್ಕೆ ಹೋಗ್ತೀರಾ, ಹುಳು ಬಿದ್ದು ಸಾಯ್ತೀರಾ, ಹಿಂದೂಗಳನ್ನು ಭಯಪಡಿಸೋಕೆ ಕಾಶಿಯಲ್ಲಿ ಹಸುಗಳನ್ನು ಕೊಂದ ಪಾಪ ಬರುತ್ತೆ. ಅಷ್ಟೇ ಏಕೆ ಮಹಮ್ಮದೀಯರು ಅತಿಕ್ರಮಣ ಮಾಡಬಾರ್ದು ಅಂತ ಮೆಕ್ಕಾದಲ್ಲಿ ಹಂದಿಯನ್ನು ಕೊಂದ ಪಾಪ ನಿಮ್ಮದಾಗುತ್ತೆ ಅನ್ನೋದು ಕೂಡ ಶಾಸನಗಳಲ್ಲಿ ಇವೆ. ಇನ್ನೂ ಅಶ್ಲೀಲವಾಗಿ ಸೊತ್ತು ಅಪಹರಿಸಿದವನ ಪತ್ನಿ ಕತ್ತೆಯೊಂದಿಗೆ ಸಂಬಂಧ ಹೊಂದುತ್ತಾಳೆ ಅನ್ನೋ ಬಗ್ಗೆ ಬರೆದಿದೆ. ಭಾರತದಾದ್ಯಂತ ಅತಿ ಹೆಚ್ಚು ಶಾಪಾಶಯಗಳು ಕತ್ತೆಯನ್ನು ಬಳಸ್ಕೊಂಡಿವೆ. ಈ ಬಗ್ಗೆ ಶಾಸನ ತಜ್ಞ, Karnataka ಇತಿಹಾಸ ಅಕಾಡೆಮಿ ಅಧ್ಯಕ್ಷರಾದ ಡಾಕ್ಟರ್ ದೇವಕೊಂಡ ರೆಡ್ಡಿಯವರು ಆಳ ಅಧ್ಯಯನ ಮಾಡಿ ಪುಸ್ತಕವನ್ನೇ ಬರೆದಿದ್ದಾರೆ. ಹೆಚ್ಚಿನ ವಿವರಗಳನ್ನು ಅವ್ರ ಮಾತಲ್ಲೇ ತಿಳ್ಕೊಳ್ಳೋಣ.
ಶಾಪಾಶಯ ಎಂಬತಕ್ಕಂಥದ್ದು ನಮಗೆ ಇವತ್ತಿನ ಒಂದು ಪದಗಳಲ್ಲ ಅವು. ಅವು ಹೆಚ್ಚು ಕಮ್ಮಿ ನಮ್ಮ ಶಾಸನಗಳು ಆರಂಭ ಆದಾಗಿನಿಂದಲೂ ಕೂಡ, ಅಥವಾ ಈ ದಾನ ಮತ್ತು ಧರ್ಮಗಳು ಅಂತ ಅನ್ನೋ ಒಂದು ಪದ ನಮ್ಮಲ್ಲಿ ಸೃಷ್ಟಿಯಾಗಿ ದಾನ ಕೊಡೋಕೆ ಶುರುವಾದಾಗಿನಿಂದಲೂ ಕೂಡ ಅದು ಹುಟ್ಟಿರ್ತಕ್ಕಂಥದ್ದು. ಯಾಕೆ ಶಾಪಾಶಯಗಳು ಬಂತು ಅಂದರೆ, ಒಂದೇ ಪರಂಪರೆ ಇದ್ದಾಗ, ಒಬ್ಬನೇ ರಾಜ ಇದ್ದಾಗ ಈ ಪ್ರಶ್ನೆ ಬರೋದಿಲ್ಲ ಅಲ್ಲಿ. ಯಾವಾಗ ಒಬ್ಬ ರಾಜ ಹೋಗಿ ಇನ್ನೊಬ್ಬ ರಾಜ ಬರ್ತಾನೋ ಆಗ ಅಲ್ಲಿನ ಅವನ ಮೌಲ್ಯಗಳೇ ಬೇರೆ, ಇವನ ಮೌಲ್ಯಗಳೇ ಬೇರೆ. ಅಂಥ ಸನ್ನಿವೇಶದಲ್ಲಿ ಈ ಥರದ ಒಂದು ಈ ಅವನು ಕೊಟ್ಟಂಥ ದಾನ ಅಥವಾ ಅವನು ಕೊಟ್ಟಂಥ ಬ್ರಹ್ಮದೇಯ, ಅವನು ಕೊಟ್ಟಂಥ ಇನ್ನೇನೋ ಒಂದು ದೇವಸ್ಥಾನ ಕೊಟ್ಟಿರ್ತಕ್ಕಂಥ ವಸ್ತು ಇರ್ಬೋದು, ಅವು ಅವುಗಳ ಅವುಗಳ ಬಗ್ಗೆ ಅಸಡ್ಡೆ ಬರ್ತಾ ಇತ್ತು, ರಕ್ಷಣೆ ಇಲ್ಲದೆ ಹೋಗ್ತಾ ಇತ್ತು. ರಕ್ಷಣೆ ಇಲ್ಲದೆ ಹೋದಾಗ ಏನಾಗ್ತಾ ಇತ್ತು, ಅಪಹರಿಸ್ತಾ ಇದ್ರು. ಆ ಅಪಹರಿಸ್ತಕ್ಕಂಥ ಸನ್ನಿವೇಶದಲ್ಲಿ ಮುಂದೆ ಆ ಥರ ಆಗಬಾರ್ದು ಅಂದ್ಬಿಟ್ಟು ಸೊ ಅನೇಕ ಶಾಪಾಶಯಗಳನ್ನು ಶುರು ಮಾಡಿದ್ರು. ನಾವು ಗುಪ್ತರ ಶಾಸನಗಳಲ್ಲಿ ಇದನ್ನು ನೋಡ್ತೀವಿ, ಶಾಪಾಶಯಗಳ ಹೆಚ್ಚುವರಿ ಆಗ್ತಾ ಹೋಗುತ್ತೆ.
ಅದು ಬಹುಶಃ ಈ ಸೂಕ್ಷ್ಮವಾಗಿ ಹೇಳೋ ಶಾಪಾಶ್ರಯಗಳು ಕೆಲಸ ಮಾಡಲ್ಲ, ಜನರ ತಲೆಗೆ ಹೋಗಲ್ಲ ಅಂದಾಗ ಅದಿನ್ನೂ ತೀವ್ರ ಸ್ವರೂಪ ಪಡ್ಕೊಂಡು ಹೋಗಿರ್ಬಹುದಾ?
ಹೌದು, ಅದು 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 ಸತ್ಯ ಅದು. ಯಾಕಂದರೆ ಜನರಿಗೆ ಎಷ್ಟೇ ಹೇಳಿದ್ರು ಕೂಡ ಒಂದು ದುರಾಸೆ ಅನ್ನೋದಿರುತ್ತೆ. ಮತ್ತೆ ಒಂದು ಆಸ್ತಿಗಳನ್ನ ಅಪಹರಿಸೋ ಸನ್ನಿವೇಶದಲ್ಲಿ ಅವ್ರಿಗೆ ಎಷ್ಟು ಒಳ್ಳೆಯ ಮಾತು ಹೇಳಿದ್ರು ಆಗೋದಿಲ್ಲ. ಅಂಥ ಸನ್ನಿವೇಶದಲ್ಲಿ ನಾವಿವತ್ತೇನು ಬೀದಿಯಲ್ಲಿ ನಿಂತ್ಕೊಂಡು ಬೈತೀವಿ ಅಂಥ ಬೈಗಳನ್ನು ಕೂಡ ಬಲ ಬಳಸಿದ್ದಾರೆ. ಈ ತಾಯಿಯ ಸಂಘ ಮಾಡಿದ ಹಾಗೆ ಎಂಬತಕ್ಕಂಥ ಒಂದು ಪದವನ್ನು ಕೂಡ ಬಳಸಿದ್ದಾರೆ. ಅಕ್ಕ ತಂಗಿಯರ ಸಂಘ ಮಾಡಿದ ಹಾಗೆ ಅಂತ ಕೂಡ ಬಳಸಿದ್ದಾನೆ. ನಾವಿವತ್ತು ಅದನ್ನ ಬೀದಿಲಿ ನಿಂತ್ಕೊಂಡು ಬೈತೀವಿ, ಬೈದೆ ಬೈಗಳ ಅನ್ಸ್ಕೊಳ್ತೀವಿ, ಅದೇ ಅಲ್ಲಿ Shapa ಆಗುತ್ತೆ ಅದು. ಇಷ್ಟೆಲ್ಲ ಆದ್ಮೇಲೆ ಜನಗಳಿಗೆ ಬರವಣಿಗೆಯಲ್ಲಿ ಇರ್ತಾ ಇತ್ತು. ನಮ್ಮ ಜನಕ್ಕೆ ಬರವಣಿಗೆನೇ ಬರುತ್ತೆ ಬರ್ತಾ ಇರ್ಲಿಲ್ವಲ್ಲ, ಓದೋದಕ್ಕೆ ಬರ್ತಾ ಇರ್ಲಿಲ್ಲ. ಅಂತ ಸನ್ನಿವೇಶದಲ್ಲಿ ಏನ್ ಮಾಡೋದು, ಚಿತ್ರಗಳ ಮೂಲಕ ಬಿಡಿಸ್ಬಿಡೋದು. ಪ್ರಜಾಪತಿ ತೋರಿಸ್ಬಿಡೋದು. ಪ್ರಜಾಪತಿ ಅಂತಲೇ ಬಳಸಿದ್ದೇನೆ ಪದ, ಪ್ರಜಾಪತಿ ಅನ್ನೋ ಶಬ್ದನ ಅವನು ಬಳಸಿದ್ದಾನೆ, ಕತ್ತೆಯ ಪ್ರಜಾಪತಿಯನ್ನು ತಿಂದ ಹಾಗೆ ಅಂತ. ಇದನ್ನ ವಾಚ್ಯವಾಗಿ ಹೇಳೋದಿಲ್ಲ ಅವನು. ವಾಚ್ಯವಾಗಿ ನಾವೇನ್ ಬಳಸ್ತೀವಿ ಅದನ್ನ ಅವನು ಸ್ವಲ್ಪ ನಾಜೂಕಾಗಿ ಹೇಳ್ತಾನೆ, ಪ್ರಜಾಪತಿ ತಿಂದ ಹಾಗೆ ಅಂತ. ಅದನ್ನ ಚಿತ್ರದಲ್ಲಿ ಬಿಡಿಸ್ತಾನೆ ಅವನು. ಕತ್ತೆ ಕತ್ತೆ ಇದನ್ನ ತನ್ನ ಒಂದು ಪ್ರಜಾಪತಿಯನ್ನ ಇಟ್ಕೊಂಡು ನಿಂತಿರೋ ಹಾಗೆ. ಇನ್ನು ಕೆಲವು ಕಡೆ ಕತ್ತೆ ಹೆಂಗಸಿನ ಸಂ ಹೆಂಗಸನ್ನ ಸಂಭೋಗಿಸ್ತಾ ಇರೋ ಹಾಗೆ. ಸೊ ಈ ತರದ ಒಂದು ಶಾಪಾಶಗಳನ್ನೆಲ್ಲ ಬಿಡಿಸಿದರೆ ಎಷ್ಟು ಬಿಡಿಸಿದ್ರೂ ಕೂಡ ನಮ್ಮ ಜನ ಬದಲಾವಣೆ ಆಗಲಿಲ್ಲ. ಸೊ ಕಳ್ಕೊಳ್ಳೋದು ಕಳ್ಕೊಳ್ತಾನೆ ಇದ್ರು. ಸೊ ಈ ಥರದ ಸಂಗತಿಗಳು ನಮಗೆ ಶಾಸನದಲ್ಲಿ ಸಾವಿರಾರು ಸಿಗುತ್ತೆ ನಮಗೆ, ಮತ್ತೆ ಕಳ್ಕೊಂಡಿದ್ರ ಬಗ್ಗೆನೂ ಸಿಗುತ್ತೆ ನಿಮಗೆ. ಉದಾಹರಣೆಗೆ ಅಲ್ಲಿ ನಮಗೆ Belur ಲ್ಲೇ ಒಂದು ದಾಖಲೆ ಸಿಗುತ್ತೆ. Belur ದಾಖಲೆಯಲ್ಲಿ ಒಬ್ಬ ಹೆಂಗಸು, ರೈತರ ಹೆಂಗಸು, ಆಕೆ ಜಮೀನನ್ನ ಜಮೀನ್ ಜಮೀನು ಉಳುತ್ತಾ ಇರ್ತಾಳೆ, ಅನುಭವಿಸ್ತಾ ಇರ್ತಾಳೆ. ಬಟ್ ಆಕೆ ಏನು ದೇವಸ್ಥಾನ ಕೊಡೋದಿಲ್ಲ. ಕೊನೆಗೆ ಕೊಡೋದಿಲ್ಲ ಅಂತಲೇ ವಾದಿಸ್ತಾಳೆ ಅವಳು. ನಾನೇನು ಕೊಡ್ಬೇಕಾದೇನಿಲ್ಲ, ಕೊಡೋದಿಲ್ಲ, ನಂದು ಇವಾಗ ಆಸ್ತಿ ಅಂತ ವಾದ ವಾದಿಸ್ತಾಳೆ. ಅಂದ್ರೆ ಈ ಥರದ ವಾದ ವಿವಾದಗಳೆಲ್ಲವೂ ಕೂಡ ಬರ ಬಂದಂಥ ಹಿನ್ನೆಲೆಯಲ್ಲಿ ಈ ಶಾಪಾಶಯಗಳನ್ನು ಹಾಕ್ತಾ ಇದ್ದಿದ್ದು ಆಗ ಅದು ಉಳಿಸ್ಕೊಳ್ಬೇಕೆಂಬತಕ್ಕಂಥ ಒಂದು ದಕ್ಷಿಣ ದೃಷ್ಟಿಯಿಂದ. ಆದರೆ ನಮ್ಮ ಜನ ಆ ಶಾಪಾಶಯಗಳಿಗೂ ಬಗ್ಲಿಲ್ಲ ನಮ್ಮ ಜನ. ಸೊ ಯಾವುದೇ ಒಂದು ಚಿತ್ರಗಳಿಗೂ ಕೂಡ ಬಗ್ಲಿಲ್ಲ. ಆ ಚ ಬಳ್ಳಿಗಾವಿಯಲ್ಲಂತೂ ಒಬ್ಬ ಬ್ರಾಹ್ಮಣ ನಿಂತು Shapa ಕೊಡ್ತಾ ಇರೋ ಹಾಗೆ ಆ ಕತ್ತೆ ಒಂದು ಹೆಂಗಸನ್ನ ಸಂಭೋಗಿಸ್ತಾ ಇರೋ ಹಾಗೆ ಬಿಡಿಸಿದ್ದಾನೆ. ರೇಖಾಚಿತ್ರದಲ್ಲಿ ಇದನ್ನು ಬಿಡಿಸಿದ್ದಾರೆ. ಈ ಥರ ಅನೇಕ ಕಡೆ ಶಾಪಾಶಯಗಳನ್ನು ಬಿಡಿಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಅದನ್ನು ಗದಗಲ್ ಗದೆಗಲ್ ಅಂತಾರೆ. ಗದ ಅಂದರೆ ಕತ್ತೆ, ಕಲ್ಲು ಅನ್ನೋದು ನಮ್ಮದೇ ಮಾಮೂಲಿ Kannada ಪದ ಇರ್ಬೋದು ಅಂದ್ಕೊಂಡಿದ್ದೀನಿ. ಸೊ ಗದೆಗಲ್ ಅಂತಲೇ ಅದನ್ನು ಗುರುತಿಸ್ತಾರೆ ಮಹಾರಾಷ್ಟ್ರದಲ್ಲಿ.
ಹೆಂಡತಿಯ ಬಗ್ಗೆ ಹೆಚ್ಚು ಬೈಗುಳ ಇದೆ, ಅಂದ್ರೆ ನಿನ್ನ ಹೆಂಡತಿಯನ್ನ ಕತ್ತೆ.
ಹೌದು, ಹೆಂಡತಿ ಬಗ್ಗೆ ಹೆಚ್ಚಿಗಿದೆ. ಹೆಂಡತಿಯನ್ನ ಬರೀ ಇವನೊಬ್ಬನೇ ಅಲ್ಲ, ಹೆಂಡತಿಯನ್ನ ಅವನ ಕೈಗೆಳಗಿರ್ತಕ್ಕಂಥ ಆಳು ಇಟ್ಕೊಳ್ತಾನೆ ಎಂಬತಕ್ಕಂಥದ್ದು. ಬರೀ ಯಾರೋ ಮಾಡ್ತಾರೆ ಅಂತಲ್ಲ, ನಿನ್ನ ಕೈ ಕೆಳಗಿರ್ತಕ್ಕಂಥ ಆಳನ್ನು ಆಳು ಆಳು ನಿನ್ನ ಹೆಂಡತಿಯ ಸಂಘ ಮಾಡಲಿ ಅಂತ ಈ ಅರ್ಥ ಬರೋ ರೀತಿಯಲ್ಲಿ ಆ ಒಂದು ಶಾಪಾಶಯಗಳನ್ನು ಬಿಡಿಸಿದ್ದಾರೆ.
ಈ ಕೆಲವರು ವಾದ, ಈಗ ಪುರೋಹಿತ ವರ್ಗದವರು ತಮ್ಮ ತಮ್ಮ ಸಂಪತ್ತು ಅಥವಾ ಸ್ವತ್ತನ್ನು ಉಳಿಸ್ಕೊಳ್ಳೋ ಸಲುವಾಗಿ ಜನಸಾಮಾನ್ಯರಿಗೆ ಇದನ್ನ ಭೀತಿ ಹುಟ್ಟಿಸೋ ಸಲುವಾಗಿ ಮಾಡಿದ್ದಾರೆ. ಅಂದ್ರೆ ಯಾರು ಉಳೋ ರೈತ ಇರ್ತಾನಲ್ಲ, ಅವನು ಆ ಜಮೀನನ್ನು ಅನುಭವಿಸಿದ್ರೆ ತಪ್ಪೇನು ಅನ್ನೋ ಕೆಲವು ವಾದನೂ ಇದೆಯಲ್ಲ, ಇದಕ್ಕೆ ಏನು ಹೇಳ್ತೀರಿ?
ಮಾಡ್ರನಿಸ್ಟ್ಗಳೇನಿದ್ದಾರೆ ಅವರ ಒಂದು ಥಿಯರಿ ಇದ್ದದು. ಇದು ಈ ಥರ ರಾಜ ಶೋಷಣೆ ಮಾಡ್ತಾ ಇದ್ದ ಹಾಗೆ ಹೀಗೆ ಎಂಬತಕ್ಕಂಥ ಶಬ್ದಗಳು ಶೋಷಣೆ ಪ್ರಶ್ನೆ ಅಲ್ಲ ಅದು. ಅದು ನಮಗೆ ಒಂದು ರಕ್ಷಣೆ ಕೊಡ್ತಕ್ಕಂಥದ್ದು. ನಮ್ಮಿಂದ ತೆರಿಗೆ ತೆಗೆದುಕೊಂಡು ನಮ್ಮ ಒಂದು ಒಂದು ಗುಂಪು ಮಾಡಿಕೊಂಡು ಒಂದು ರಕ್ಷಣೆ ಕೊಡ್ತಾ ಇದ್ದಿದ್ದು. ಅದರಿಂದ ಅದು ಅನಿವಾರ್ಯ ಇತ್ತದು ತೆರಿಗೆ ಇದೆ. ಶಾಪಾಶಯಗಳನ್ನು ಆ ಕೊಡೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಯಾರು ತಿಳಿದವ್ರು ಯಾರು ಅದನ್ನು ಅದರ ತಂಟೆಗೆ ಹೋಗ್ತಾ ಇರಲಿಲ್ಲ. ಇವತ್ತೂ ಕೂಡ ಬಹಳಷ್ಟು ಕಡೆಗಳಲ್ಲಿ ದೇವರ ಸೊತ್ತನ್ನು ಯಾರು ಕೊಂಡ್ಕೊಳ್ಳೋಕೆ ಹೋಗೋದಿಲ್ಲ, ಅದು ನಮ್ಮ ಅಭಿವೃದ್ಧಿ ಆಗೋದಿಲ್ಲ ಎಂಬತಕ್ಕಂಥದ್ದು. ಅದು Shapa ಶಾಪಾಶಯ ಇದೆಯೋ ಇಲ್ವೋ ಬೇರೆ ಮಾತದು. ಆದರೆ ಜನರ ನಂಬಿಕೆ ಒಂದು ಇದೆಯಲ್ಲ, ಆ ಬ್ರಹ್ಮಸ್ವ ಮತ್ತು ದೇವಸ್ವ ಈ ಎರಡನ್ನ ನಾವು ತಿನ್ನಬಾರ್ದು ಎಂಬತಕ್ಕಂಥ ಒಂದು ಕಾನ್ಸೆಪ್ಟ್ ಕೊಡ್ತಾ ಇದ್ರು ಅದನ್ನು. ಮತ್ತೆ ಭೂಮಿ ಅವ್ರದ್ದೇ ಆಗ್ತಾ ಇತ್ತು, ಇಲ್ಲ ದೇವಸ್ಥಾನಕ್ಕೆ ಸೇರಿತ್ತು, ಇಲ್ಲ ಬ್ರಾಹ್ಮಣರು ಸೇರಿತ್ತು, ಇಲ್ಲ ರಾಜನ ಸೇರಿತ್ತು ಅದು. ಸೊ ಹೀಗಾಗಿ ಆ ಒಂದು ರಕ್ಷಣೆಗಾಗಿ ಅವರು ಆ ಒಂದು ಏರ್ಪಾಟನ್ನು ಮಾಡ್ಕೊಂಡಿದ್ರು.
ಭಾರತದ ಎಲ್ಲಾ ಭಾಷೆಯಲ್ಲೂ ಈ ತರ ಶಾಪಾಶಯಗಳು ಕಾಣ ಸಿಗುತ್ತೋ, ಭರತ ಖಂಡದ ಆಚೆನೂ ಏನಾದ್ರೂ ಇದೆಯಾ?
ಹೆಚ್ಚು ಕಡಿಮೆ ಇದೆ ಎಲ್ಲ ಕಡೆಗೂ, ಎಲ್ಲ ಭಾಷೆಗಳಲ್ಲೂ ನನಗೆ ತಿಳಿದ ಮಟ್ಟಿಗೆ ಇದೆ. ಸಂಸ್ಕೃತದಲ್ಲಿದೆ. ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಶಾಸ್ತ್ರಗಳಲ್ಲಿ ಅದು ಗದೆಗಲ್ಲ ಗದೆಗಲ್ಲ ಅಂತ ಅವರು ಕರೆದಿರ್ತಕ್ಕಂಥದ್ದು ಅದಿದೆ, ಅಲ್ಲೆಲ್ಲ ಇದೆ. ಬಹುಶಃ ಇರ್ಬೋದು, ಯಾಕೆಂದರೆ ಉಳಿದ ಭಾಷೆಗಳನ್ನ ಪರಿಚಯ ಇಲ್ಲ, ಬಟ್ ಉಳಿದ ರಾಜ್ಯಗಳಲ್ಲಿ ಸಿಕ್ಕಿರ್ತಕ್ಕಂಥ Sanskrit ಶಾಸ್ತ್ರಗಳಲ್ಲಿ ಶಾಪಾಶಯ ಇದೆ. ನಮಗೆ ಬಾದಾಮಿ ಚಾಲುಕ್ಯರ ಕಾಲದ ಶಾಸ್ತ್ರಗಳಲ್ಲಿ ಇದು ವ್ಯತ್ಯಾಸ ಆಗುತ್ತೆ. ಅದು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ Kannada ಶಾಸ್ತ್ರಗಳೇ ಬರುತ್ತೆ. ಏಳನೆಯ ನರಕದ ಪುಳು ಅಕ್ಕುಮ್ ಅಂತ. ಇದನ್ನು ಅಪಹರಿಸಿದ್ರೆ, ಈ ದೇವಸ್ಥಾನವನ್ನು ಹಾಳು ಮಾಡಿದ್ರೆ ಏಳನೆಯ ನರಕದ ಹುಳುವಾಗಿ ಹುಟ್ಟುತ್ತಾನೆ ಅಂತಕ್ಕಂಥದ್ದು. ಮತ್ತೆ ಒಕ್ಕಲ್ ಮಕ್ಕಳು ಹುಟ್ಟದೆ ಹೋಗಲಿ ಅಂತ. ಒಕ್ಕಲು ಮ ಒಕ್ಕಲಿಗಿರ್ತಕ್ಕಂಥದ್ದು ಸಂತಾನ. ಒಕ್ಕಲಿಗರಿಗೆ ಸಂತಾನ ಅಭಿವೃದ್ಧಿ ಆಗಲಿಲ್ಲ ಅಂದ್ರೆ ಅವನ ವ್ಯವಸಾಯವೇ ಹಾಳು ಹಾಳು ಬೀಳುತ್ತೆ ಅದು. ಇವೆಲ್ಲ ಆರಂಭದ ಶಾಪಾಶಯಗಳು. ಇಲ್ಲೆಲ್ಲ ಸ್ವಲ್ಪ ನಾಜೂಕಾಗಿ ಹೇಳಿರ್ತಕ್ಕಂಥದ್ದು, ನಿಮ್ಮ ವಂಶ ನಾಶವಾಗುತ್ತೆ, ಈ ಥರದ ಪದಗಳನ್ನು ಹಾಕಿರ್ತಕ್ಕಂಥ ನಾವು ಗಮನಿಸ್ತೀವಿ. ಆದರೆ ಯಾವಾಗ ನಮಗೆ ಬೇರೆ ಬೇರೆ ಸಂಸ್ಕೃತಿಯ ರಾಜರು ನಮ್ಮ ದೇಶಕ್ಕೆ ಲಗ್ಗೆ ಹಾಕಿದಂಥ ಸನ್ನಿವೇಶದಲ್ಲಿ ಅಥವಾ ಇದು ಈಗ ಉದಾಹರಣೆಗೆ ಮುಸಲ್ಮಾನರು ನಮ್ಮ ದೇಶಕ್ಕೆ ಬಂದಂಥ ಸನ್ನಿವೇಶದಲ್ಲಿ ಅವ್ರಿಗೆ ಯಾವ ಧರ್ಮದ ಒಂದು ಬ- ಭಯನೂ ಇರಲಿಲ್ಲ ಆಗ. ಆಗ ಅವ್ರೇನು ಮಾಡಿದ್ರು, ಆ ಶೇ ಶಾಪಾಶಯದಲ್ಲಿ ಒಂದು ಪದ ಸೇರಿಸಿದ್ರು ಅವರು. ಯಾವುದು? ಇದನ್ನು ಮಕ್ಕೆಯಲ್ಲಿ ಹಂದಿಯನ್ನ ಕೊಂದ ಹಾಗೆ ಅಂತ. ಮಕ್ಕ ಅವ್ರಿಗೆ ಬಹಳ ಪವಿತ್ರವಾದಂಥ ಜಾಗ. ಹಿಂದೂ ಏನಾದ್ರು ಹಿಂದೂಗಳು ಅದನ್ನ ಅಪಹರಿಸಿದ್ರೆ ಕಾಶಿಯಲ್ಲಿ ಗೋಹತ್ಯೆ ಮಾಡಿದ ಹಾಗೆ. ಅಂತ ಪುಣ್ಯಭೂಮಿಯಲ್ಲಿ ನೀವು ಗೋಹತ್ಯೆ ಮಾಡ್ತಕ್ಕಂಥದ್ದು ಒಂದಲ್ಲ, ಮುಂದೆ ಬೆಳೀತಾ ಬೆಳೀತಾ ಸಾವಿರ ಗೋವುಗಳನ್ನ ಹತ್ಯೆ ಮಾಡಿದಂಥ ಪಾಪ ಬಂತು. ಮುಂದೆ ಇನ್ನೂ ಬೆಳೆದ ಶಾಪಾಶಯಗಳು ಸಾವಿರ ಗೋವುಗಳನ್ನ, ಸಹಸ್ರಾರು ಮುನಿಗಳನ್ನ ಆ ಕಾಶಿಯ ತೀರ್ಥದಲ್ಲಿ ವಧಿಸಿದ ಹಾಗೆ, ಅಂದ್ರೆ ವಧಿಸಿ ಅದನ್ನ ಸಾಯಿಸಿದ ಹಾಗೆ ಎಂಬತಕ್ಕಂಥ ಒಂದು ಪದಗಳು ಕೂಡ ಸೇರ್ಪಡೆ ಆಗುತ್ತೆ. ಈ ತರ ಸೇರ್ಪಡೆ ಆದಂಥ ಸನ್ನಿವೇಶದಲ್ಲಿ ಸಹಜವಾಗಿ ಆ ಶಾಪಾಶಯ ಬೆಳೀತಾ ಹೋಗುತ್ತೆ, ಶಾಪಾಶಯ ಮುಂದುವರಿತಾ ಹೋಗುತ್ತೆ. ಆ ಶಾಪಾಶಯ ಮುಂದುವರೆದಂಥ ಸನ್ನಿವೇಶದಲ್ಲಿ ಇದು ಈ ಒಂದು ಒಂದು ಹೊಸ ಹೊಸ ಈ ಧರ್ಮಗಳು, ಹೊಸ ಹೊಸ ಜಾತಿಗಳು ಇವರೆಲ್ಲರೂ ಬಂದಂಥ ಸನ್ನಿವೇಶದಲ್ಲಿ, ಇವರೆಲ್ಲರೂ ಇದು ಇದು ಆದಂಥ ಸನ್ನಿವೇಶದಲ್ಲಿ ನಮಗೆ ಈ ಇದು ಶಾಪಾಶಯಗಳ ಹೆಚ್ಚುವರಿ ಆಗ್ತಾ ಹೋಗುತ್ತೆ.